ರಾಜ್ಯ bjp Vijayendra ಅವರ ನೇತೃತ್ವದಲ್ಲಿ ಅಮಿತ್ ಶಾ ಅವರನ್ನು ಭೇಟಿಯಾಗಿದೆ. ರಾಜ್ಯದಲ್ಲಿ ಆಗ್ತಾ ಇರುವಂತ ಕಾನೂನು ಸುವ್ಯವಸ್ಥೆ ಹಾಗೆ ಹಿಂದೂಗಳ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯಗಳು, ಒಂದಷ್ಟು ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ ಆಗ್ತಾ ಇರುವಂತ ದಾಳಿ, ಇದೆಲ್ಲವನ್ನ ಇಟ್ಕೊಂಡು ಅಮಿತ್ ಶಾ ಅವರನ್ನ ವಿಜಯೇಂದ್ರ ನೇತೃತ್ವದ ನಿಯೋಗ ಭೇಟಿಯಾಗಿದೆ. ಭೇಟಿಯಾಗಿ ಸಮಸ್ಯೆಗಳನ್ನ ಹೇಳೋದು ಮಾತ್ರ ಅಲ್ಲ, ಅದಕ್ಕೆ ಈ ರೀತಿ ಕೇಂದ್ರ ಸರ್ಕಾರದಿಂದ ಒಂದಷ್ಟು ಏನಾದರೂ ಕೆಲಸಗಳಾಗಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದೆ. ಹಾಗಾದ್ರೆ ವಿಜಯೇಂದ್ರ ತಂಡ ಯಾವುದನ್ನ ಪ್ರಮುಖವಾಗಿ ಅಮಿತ್ ಶಾ ಅವರ ಮುಂದಿಡ್ತು, ಜೊತೆಗೆ ಅಮಿತ್ ಶಾ ಅವರು ಒಂದು ಟಾಸ್ಕ್ ಅನ್ನು ಕೂಡ ಕೊಟ್ಟಿದ್ದಾರೆ ವಿಜಯೇಂದ್ರ ತಂಡಕ್ಕೆ ಅನ್ನುವಂಥದ್ದು. ಏನ್ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ? ಯಾಕಂದ್ರೆ ಇಡೀ ಭಾರತದಲ್ಲಿ ಬೇರೆ ಯಾವ ರಾಜ್ಯವನ್ನ ಗೆದ್ದುಕೊಂಡ್ರು ಕೂಡ ಕರ್ನಾಟಕವನ್ನ ಗೆಲ್ಲೋದು bjp ಗೆ ಕಷ್ಟ ಆಗ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತಷ್ಟು ಪ್ರಬಲ ಆಗ್ತಾ ಇದೆ. ಸಿದ್ದರಾಮಯ್ಯನವರ ನಾಯಕತ್ವ ಮುಗೀತು ಅಂದ್ರೆ d k shivakumar ನಾಯಕತ್ವ ಬರುತ್ತೆ. ನಾಯಕರು ಕರ್ನಾಟಕದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಕರ್ನಾಟಕದ ನಾಯಕರೇ ಎ I C C ಅಧ್ಯಕ್ಷರಾಗಿ ಬೇರೆ ಇದ್ದಾರೆ. ಹಾಗಾಗಿ ಕರ್ನಾಟಕದತ್ತ ಹೆಚ್ಚಿನ ಗಮನವನ್ನ ಹೈಕಮಾಂಡ್ bjp ಕೊಟ್ಟಿರುವಂತದ್ದು. ಅದರಲ್ಲಿ ಅಮಿತ್ ಶಾ ಕರ್ನಾಟಕದ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ bjp ಯ ತಯಾರಿಗಳು ಬಿಹಾರಕ್ಕೆ, ಪಶ್ಚಿಮ ಬಂಗಾಳಕ್ಕೆ, ತಮಿಳುನಾಡಿಗೆ ಮುಗಿತಾ ಇದೆ. bjp ಯಾವುದೇ ಒಂದು ಚುನಾವಣೆಯನ್ನ ಎದುರಿಸೋದಕ್ಕೆ ತಯಾರು ಮಾಡ್ಕೊಳ್ಳೋದು ಮೂರ್ನಾಲ್ಕು ವರ್ಷಗಳ ಹಿಂದೆನೆ. ಅಂದ್ರೆ ಒಂದು ರಾಜ್ಯವನ್ನ ಸೋತ ಕೂಡ್ಲೆ ಅಥವಾ ಗೆದ್ದ ಕೂಡ್ಲೆ ಆ ರಾಜ್ಯದ ಮುಂದಿನ ತಯಾರಿಯನ್ನ ಶುರು ಮಾಡಿಕೊಳ್ಳುತ್ತೆ ನಿಧಾನಕ್ಕೆ. ಈಗ ಕರ್ನಾಟಕ ಇನ್ನು ಮೂರು ವರ್ಷ ಇದೆ. ಎರಡೂವರೆಯಿಂದ ಮೂರು ವರ್ಷಗಳಲ್ಲಿ ನಾವೇನ್ ಮಾಡಬೇಕು ಅನ್ನೋದಕ್ಕೆ bjp ನಿಧಾನಕ್ಕೆ ತಯಾರಿನ ಶುರು ಮಾಡಿದೆ. ಆದ್ರೆ ಅಮಿತ್ ಶಾ ರಾಜ್ಯ bjp ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ, ನೀವು ಪ್ರತಿಭಟನೆಗಳನ್ನು ಹೆಚ್ಚಿಸಬೇಕು, ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲೆಲ್ಲ ತಪ್ಪು ಮಾಡುತ್ತೋ ಅದನ್ನ ತೀವ್ರವಾಗಿ ಖಂಡಿಸಬೇಕು, ವಿರೋಧಿಸಬೇಕು. ಬರೀ ಭಾಷಣಗಳಲ್ಲ, ಪ್ರತಿಭಟನೆಗಳಲ್ಲಿ ಬೀದಿಗಿಳಿದು ಪ್ರತಿಭಟಿಸಬೇಕು ಅನ್ನುವಂತ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ವಿಜಯೇಂದ್ರ ಅವ್ರಿಗೆ ಅನ್ನುವಂಥದ್ದು. ಆದ್ರೆ ಅದನ್ನ ಓಪನ್ ಆಗಿ ವಿಜಯೇಂದ್ರ ಅವರು ಹೇಳ್ತಾ ಇಲ್ಲ. ಪ್ರತಿಭಟನೆ ಸಾಲ್ತಾ ಇಲ್ಲ, ನಿಮ್ಮ ಹೋರಾಟ ಸಾಲ್ತಾ ಇಲ್ಲ, ಅಧಿಕಾರಕ್ಕೆ bjp ಬರಬೇಕು ಅಂದ್ರೆ ಇದಲ್ಲ, ಹೋರಾಟ ಮತ್ತಷ್ಟು ತೀವ್ರ ಆಗಬೇಕು ಅನ್ನುವ ವಿಚಾರವನ್ನು ಅಮಿತ್ ಶಾ ವಿಜಯೇಂದ್ರ ಅಂಡ್ ಟೀಮ್ಗೆ ಹೇಳಿದ್ದಾರೆ. ಆಮೇಲೆ ಇಲ್ಲಿ ಅಮಿತ್ ಶಾ ಅವರು ಪ್ರಮುಖವಾಗಿ ಧರ್ಮಸ್ಥಳವನ್ನ ಗಮನದಲ್ಲಿಟ್ಟುಕೊಂಡು ಧರ್ಮಸ್ಥಳ ಪ್ರಕರಣ ತೀವ್ರವಾಗಿ ಚರ್ಚೆಗೆ ಒಳಗಾಗ್ತಾ ಇದೆ. ಹಿಂದೂ ಧಾರ್ಮಿಕ ಕೇಂದ್ರಗಳ ಮೇಲೆ ಆಗ್ತಾ ಇರುವಂತ ಒಂದು ದಾಳಿ ಅಥವಾ ಅದರ ಹೆಸರನ್ನ ಕೆಡಿಸುವಂತ ಕೆಲಸಗಳಿಗೆ ಒಂದು ಮಸೂದೆಯನ್ನ ತರಬೇಕು ಅಂತ ಕೂಡ ಯೋಚಿಸಿದ್ದಾರೆ ಅನ್ನುವ ವಿಚಾರಗಳು ಹೊರಗಡೆ ಬಂತು. ಇತ್ತೀಚೆಗೆ ಕೆಲವು ಸ್ವಾಮೀಜಿಗಳು ಕರ್ನಾಟಕದಿಂದ ಹೋಗಿ, ಜೈನ ಸ್ವಾಮೀಜಿಗಳು ಹಾಗೆ ವಜ್ರದೇಹಿ ಮಠದ ಸ್ವಾಮೀಜಿಗಳೆಲ್ಲ ಹೋಗಿ ವಚನಾನಂದ ಶ್ರೀಗಳ ನೇತೃತ್ವದಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಧರ್ಮಸ್ಥಳದ ವಿಚಾರವಾಗಿ ಒಂದಷ್ಟು ದೂರುಗಳನ್ನ ಕೊಟ್ಟಾಗ ಅದಕ್ಕೆ ಅಮಿತ್ ಶಾ ಅವರು ಇದರ ಬಗ್ಗೆ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಂತ ಸುಳ್ಳು ಸುದ್ದಿಗಳು ಹಾಗೆ ಯೂಟ್ಯೂಬರ್ಗಳು ಬೇಕಾಬಿಟ್ಟಿ ಸುದ್ದಿ ಮಾಡೋದನ್ನ ತಡೆಯೋದಕ್ಕೆ ಕೂಡ ಒಂದು ಕಾಯ್ದೆ ತರಬೇಕು ಅನ್ನುವಂತ ವಿಚಾರವಾಗಿ ಚರ್ಚೆ ಮಾಡ್ತಾ ಇದೀವಿ ಅನ್ನುವ ವಿಷಯವನ್ನು ಕೂಡ ಹೇಳಿದ್ರು. ಅದರಲ್ಲೂ ಧರ್ಮಸ್ಥಳ ವಿಚಾರವಾಗಿ ಅಂತೂ ರಾಜ್ಯಸಭಾ ಸದಸ್ಯರಾಗಿರುವ ವೀರೇಂದ್ರ ಹೆಗ್ಡೆ ಅವರನ್ನೇ ಭೇಟಿ ಆಗ್ತೀನಿ ಅಂತ ಹೇಳಿದ್ರು. ಸೊ ಈ ಪ್ರಕರಣಗಳು ತೀವ್ರವಾಗ್ತಾ ಇರುವಾಗ, ಅಂದ್ರೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಮದ್ದೂರಿನಲ್ಲಾಗಿರುವಂತಹ ಈ ದಾಳಿ ಇರಬಹುದು, ಇದನ್ನು ಕೂಡ ಅಮಿತ್ ಶಾ ಅವರ ಗಮನಕ್ಕೆ ತರಲಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ಓಲೈಕೆಗೆ ನಿಂತಿದೆ.
ಇದರಿಂದ ಇಲ್ಲಿನ ಹಿಂದೂಗಳನ್ನ ಕೆರಳಿಸುವ ಕೆಲಸ ಮಾಡ್ತಾ ಇದೆ ಅನ್ನೋ ವಿಚಾರವನ್ನ ವಿಜಯೇಂದ್ರ ಕೇಂದ್ರ ಸರ್ಕಾರದ ಮುಂದೆ ಮುಂದಿಟ್ಟಿದ್ದಾರೆ. ಸೊ ನೀವೀಗ ಮಾಡ್ಬೇಕಾಗಿರೋದೇನು ಅಂತ ಅಮಿತ್ ಶಾ ಇವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸುಮ್ಮನೆ ಕೂತ್ಕೋಬೇಡಿ, ಸುಮ್ಮನೆ ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಯಾವಾಗ ಯಾವಾಗೆಲ್ಲ ಸ್ಟ್ರಾಂಗ್ ಆಗಿರುವಂತ ಎದುರುಗಡೆ ಇರುವಂತ ಸಂಪೂರ್ಣ ಬಹುಮತದ ಕಾಂಗ್ರೆಸ್ ಸರ್ಕಾರ ತಪ್ಪುಗಳನ್ನ ಮಾಡುತ್ತೋ ಆವಾಗ ಅದನ್ನ ಪ್ರಬಲವಾಗಿ ವಿರೋಧಿಸಿ, ಆಗ ಬೀದಿಗಿಳಿದು ಪ್ರತಿಭಟನೆ ಮಾಡಿ. ಕೇವಲ ಭಾಷಣಗಳಲ್ಲಿ ಅಥವಾ ನೀವು ಪ್ರೆಸ್ ಕಾನ್ಫರೆನ್ಸ್ ಕರೆದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ರೆ ಆಗೋದಿಲ್ಲ, ಬೀದಿಗಿಳಿದು ಹೋರಾಟ ಮಾಡಬೇಕಾಗಿರೋದು ಅನಿವಾರ್ಯ ಅನ್ನುವಂಥ ಸೂಚನೆಯನ್ನ ವಿಜಯೇಂದ್ರ ಅವರಿಗೆ ಅಮಿತ್ ಶಾ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಬಂದಿರುವಂತದ್ದು. ಹಾಗಾಗಿ ಬರೋ ದಿನಗಳಲ್ಲಿ ಪ್ರತಿಭಟನೆ ಮತ್ತಷ್ಟು ತೀವ್ರ ಆಗಬಹುದು. ಅದಕ್ಕೇನೆ bjp ಕೂಡ ಏನು ತಾವೇ ಮುಂದೆ ನಿಂತು ಮದ್ದೂರಿನಲ್ಲಿ ಸಾಮೂಹಿಕ ಗಣಪತಿ ವಿಸರ್ಜನೆಗೆ ತಯಾರಾಗಿರುವಂತದ್ದು ಕೂಡ. ಈ ಎಲ್ಲ ಪ್ಲಾನ್ಗಳನ್ನ ಬರುವ ದಿನಗಳಲ್ಲಿ ಇನ್ನಷ್ಟು ಸ್ಟ್ರಾಂಗ್ ಆಗಿ ಪ್ರತಿಭಟನೆಯ ಸಂಘಟಿಸೋದಕ್ಕೆ bjp ಯೋಚಿಸ್ತಾ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ.
ಏನೆಲ್ಲ ವಿಚಾರಗಳು ಪ್ರಸ್ತಾಪ?
ಕೇಂದ್ರದ ಸಚಿವರು ಹಿರಿಯರಾಗಿರುವಂತಹ ಪ್ರಹ್ಲಾದ್ ಜೋಶಿಜಿಯವರು, ವಿಪಕ್ಷ ನಾಯಕರುಗಳಾದ r ashok ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಸಂಸದರಾಗಿರುವಂತಹ ಬ್ರಿಜೇಶ್ ಚೌಟ ಅವರು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಬೆಳ್ತಂಗಡಿಯ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಅವರು, ನಮ್ಮ ಯಲಹಂಕದ ವಿಶ್ವನಾಥ್ರವರು ಧರ್ಮಸ್ಥಳ ಚಲೋ ಒಂದು ಜವಾಬ್ದಾರಿಯನ್ನು ಹೊತ್ತಿದ್ರು. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ಸತೀಶ್ ಕುಂಪಾಲ ಅವರು, ಎಲ್ಲ bjp ಯ ಒಂದು ನಿಯೋಗ ಮಾನ್ಯ ಗೃಹ ಸಚಿವರು ಅಮಿತ್ ಶಾ ಜಿ ಅವರನ್ನ ಭೇಟಿ ಮಾಡಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಧರ್ಮಸ್ಥಳದ ವಿಚಾರ ಇರಬಹುದು, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ, ಕೊಪ್ಪಳದಲ್ಲಿ ವಾಲ್ಮೀಕಿ ಸಮುದಾಯಕ್ಕೆ ಸೇರಿರುವಂತಹ ಒಬ್ಬ ಹಿಂದೂ ಕಾರ್ಯಕರ್ತ ಗವಿ ಸಿದ್ದಪ್ಪ ಅವನ ಒಂದು ಬರ್ಬರ ಹತ್ಯೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ದಿನೇ ದಿನೇ ಹದಗೆಟ್ಟಿರುವಂತದ್ದು, ಎಲ್ಲ ವಿಚಾರವಾಗಿ ಸವಿಸ್ತಾರವಾಗಿ ನಮ್ಮ ನಾಯಕರಾಗಿರುವಂತಹ ಮಾನ್ಯ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಜಿ ಅವರ ಜೊತೆ ಚರ್ಚೆಯನ್ನ ಮಾಡಿದ್ರು, ಸುದೀರ್ಘ ಚರ್ಚೆ ಮಾಡಿದ್ರು. ಮೊನ್ನೆ ಏನು ಕ್ಯಾಬಿನೆಟ್ ನಲ್ಲಿ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ನಲ್ಲಿ ಕೆಲವು ಕೇಸಸ್ಗಳನ್ನು ಕೂಡ ವಿಡ್ರಾ ಮಾಡಿದ್ದಾರೆ. ಎಲ್ಲವನ್ನು ಕೂಡ ಮಾನ್ಯ ಗೃಹ ಸಚಿವರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದಾರೆ.
ರಿಪೋರ್ಟ್ ಕೊಟ್ಟಿದ್ದಾರೆ, ರಿಪೋರ್ಟ್ ಕೊಟ್ಟಿದ್ದೀರಿ.
ನಾವು ಇಲ್ಲ ರಿಪೋರ್ಟ್ ಅಂತ ಹೇಳಿದ್ನಲ್ಲ, ಎಲ್ಲಾ ವಿಚಾರಗಳು ಕಳೆದ ಕೆಲವು ತಿಂಗಳುಗಳಿಂದ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಪೊಲೀಸ್ ವ್ಯವಸ್ಥೆ ಅಂತಕ್ಕಂಥ ಸಂಪೂರ್ಣ ಕುಸಿದು ಬಿದ್ದಿದೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಪೊಲೀಸರು ಇವತ್ತು ಅವ್ರಿಗೆ ಯಾವುದೇ ಒಂದು ಅಧಿಕಾರ ನೀಡದೇ ಇರ್ತಕ್ಕಂಥದ್ದು, ಎಲ್ಲ ವಿಚಾರಗಳು ಕೂಡ ಮಾನ್ಯ ಗೃಹ ಸಚಿವರು ಗಮನಕ್ಕೆ ತಂದಿದ್ದಾರೆ.
ಈ ಒಂದು ಫೇರ್ ತನಿಖೆ ಆಗ್ಬೇಕು ಅಂದ್ರೆ ಸೆಂಟ್ರಲ್ ಏಜೆನ್ಸೀಸ್ ಬರಬೇಕು. ಆ ನಿಟ್ಟಿನಲ್ಲಿ ಏನಾದ್ರು ಮನವಿ ಮಾಡ್ಕೊಂಡಿದ್ರೆ ಹೋಮ್ ಮಿನಿಸ್ಟರ್ ಆ ಆ ನಿಟ್ಟಿನಲ್ಲಿ ಡೈರೆಕ್ಷನ್ ಕೊಡೋದು.
ವಾಸ್ತವಿಕ ಸತ್ಯ ಏನಿದೆ, ಧರ್ಮಸ್ಥಳದ ವಿಚಾರ ಇರ್ಬೋದು, ಗವಿಸಿದ್ದಪ್ಪ ಮರ್ಡರ್ಗೆ ಬರ್ಬರ ಹತ್ಯೆ ವಿಚಾರ ಇರ್ಬೋದು, ವಾಸ್ತವಿಕ ಸತ್ಯವನ್ನ ಸಂಪೂರ್ಣವಾಗಿ ಮಾನ್ಯ ಗೃಹ ಸಚಿವರ ಗಮನಕ್ಕೆ ತರುವಂತ ಕೆಲಸ ಮಾತ್ರ ನಾವು ಮಾಡಿದ್ದೇವೆ.
ಏನ್ ರಿಯಾಕ್ಟ್ ಮಾಡಿದ್ರು ಸರ್?
Thank you.
ಏನ್ ಹೇಳಿದ್ರು ಅಥವಾ ಆಶ್ವಾಸನೆ ಅಥವಾ ಭರವಸೆ?
ಆಶ್ವಾಸನೆ ಅಲ್ಲ, ಒಂದು ವಿರೋಧ ಪಕ್ಷವಾಗಿ ರಾಜ್ಯದಲ್ಲಿ ಈ ರೀತಿ ಕಾನೂನು ವ್ಯವಸ್ಥೆ ಕುಸಿದು ಬಿದ್ದಾಗ, ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ, ಗುಂಡಾಗರ್ದಿ ನಡೀತಾ ಇರಬೇಕಾದ್ರೆ ನಮ್ಮ ಕರ್ತವ್ಯ ಅದು. ಒಂದು ವಿರೋಧ ಪಕ್ಷವಾಗಿ ಆ ಕರ್ತವ್ಯನ ನಾವು ಮಾಡಿದ್ದೇವೆ, ಗೃಹ ಸಚಿವರ ಗಮನಕ್ಕೆ ತಂದಿದ್ದೇವೆ. Thank you.
Amit Shah ಅವ್ರು ಏನ್ ರಿಯಾಕ್ಟ್ ಮಾಡಿದ್ರು ಅನ್ಕೊಂಡಿದ್ರು?
ರಿಯಾಕ್ಟ್ ಆಮೇಲೆ ಹೇಳ್ತೀನಿ ತಗೋತೀನಿ.